ಮೂರ್ನಾಲ್ಕು ದಿನಗಳ ಹಿಂದೆ ನಾವೆಲ್ಲರೂ ಬೆಂಗಳೂರಿಗೆ ಹೋಗಿದ್ದೇವೆ. ಬೆಂಗಳೂರಿನಲ್ಲಿ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ, ಶರಣ್ ಪ್ರಕಾಶ್ ಪಾಟೀಲ್ರಿಗೆ, ಇನ್ನಿತರ ಈ ಜಿಲ್ಲೆಯ ಎಲ್ಲ ಶಾಸಕರಿಗೆ ಭೇಟಿ ಮಾಡಿ, ದರ್ಶನಪುರವರು ಕೂಡ ಬಂದಿದ್ದರು, ಎಲ್ಲರಿಗೂ ಭೇಟಿ ಮಾಡಿ ಪರಿಶಿಷ್ಟ ಪಂಗಡದಲ್ಲಿ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ ಎಂಬ ಹೆಸರು ಐದು ಪದಗಳು ಶೀಘ್ರದಲ್ಲಿಯೇ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ದಾರೆ ಎಂಬ ಮಾತನ್ನು ಕೂಡ ಇವತ್ತಿನ ದಿವಸ ತಮಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾನೆ. ಇದು ಎಲ್ಲ ಮಂತ್ರಿಗಳು ಮತ್ತು ಹೆಚ್ಚಿನ ಮುತುವರ್ಜಿ ವಹಿಸಿದಂಥವರು ಪ್ರಿಯಾಂಕ್ ಖರ್ಗೆಜಿಯವರು, ಉಸ್ತುವಾರಿ ಮಂತ್ರಿಗಳು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ಶೀಘ್ರದಲ್ಲಿಯೇ ಕುಲಶಾಸ್ತ್ರ ಅಧ್ಯಯನ ಕೂಡ ನಮ್ಮದೆಲ್ಲ ರೆಡಿಯಾಗಿದೆ. ಈಗ ಯಾವ ಪ್ರಕಾರ ನಾವು ಕಳಿಸ್ಬೇಕು ಆ ಮಾದರಿಯಲ್ಲಿ ಕುಲಶಾಸ್ತ್ರ ಅಧ್ಯಯನ ಕೂಡ ತಯಾರಾಗಿದೆ. ಅವೆಲ್ಲದರೊಡನೆ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆಮೇಲೆ ತಳವಾರು ಈಗಾಗಲೇ ಕೇಂದ್ರದ ಅಧಿಸೂಚನೆ ಹೊರಡಿಸಿದೆ, ರಾಜ್ಯ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಎಲ್ಲ ಇಡೀ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಈಗಾಗಲೇ ಲಕ್ಷಾನುಗಟ್ಟಲೆ ಸರ್ಟಿಫಿಕೇಟ್ ಇಶ್ಯೂ ಆಗಿವೆ. ಖಾಲಿ ಗುಲ್ಬರ್ಗ ಯಾದಗಿರಿಯಲ್ಲಿ ಮಾತ್ರ ತಡೆ ಹಿಡಿಯುತ್ತಾ ಇದ್ದಾರೆ ಎಂಬ ಒಂದು ಸಂಶಯ ಇತ್ತು. ಅದನ್ನು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಚರ್ಚೆ ಮಾಡಿದ ಮೇಲೆ ಅವರು ತಕ್ಷಣ ರಣದೀಪ್ ಎಸ್ ಟಿ ಕಮಿಷನರ್ಗೆ ಮಾತಾಡಿ ಅದನ್ನು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ ಕೊಡ್ತಿದ್ರೆ ಅಂದ್ರೆ ಗುಲ್ಬರ್ಗ ಯಾದಗಿರಿ ಜಿಲ್ಲೆಯನ್ನು ಕೊಡಬೇಕು ಅಂತೇಳಿ ಒಂದು ನಿರ್ಣಯ ಪಾಸಾಗಿದೆ. ಅವರು ಬಿಹಾರ್ ಎಲೆಕ್ಷನ್ದಲ್ಲಿ ಇದ್ದಿದ್ದರಿಂದ ಬರ್ಲಕ್ಕೆ ಒಂದು ಎರಡು ಸಲ ಲೇಟಾಗಿ ಸುಲಭವಾಗಿ ಒಂದು ಆದೇಶ ಬಂದಿಲ್ಲ. ಇನ್ನು ಎರಡು ಮೂರು ದಿನದಲ್ಲಿ ಈ ತಳವಾರ ಸಮಾಜದವರಿಗೆ ಕಾನೂನುಬದ್ಧವಾಗಿ ಯಾವ ಪ್ರಕಾರ ಸರ್ಟಿಫಿಕೇಟ್ ಕೊಡಬೇಕು, ಮೊದಲು ಈಗಾಗಲೇ ಕೊಟ್ಟಿದ್ದಾರೆ, ಅದೇ ಕಂಟಿನ್ಯೂ ಮಾಡೋ ಸಲುವಾಗಿ ಒಂದು ಸೂಚನೆಯನ್ನು ಗುಲ್ಬರ್ಗ ಜಿಲ್ಲಾ ಆಡಳಿತಕ್ಕೆ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರ ಬರ್ತದೆ ಎಂಬ ಮಾತನ್ನು ಕೂಡ ತಮಗೆ ಅತಿ ಸಂತೋಷದಿಂದ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಆಮೇಲೆ ಕೆಲವು ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಈ ಇನ್ನೂ ಆಗ್ತಾನೇ ಇಲ್ಲಲ್ಲ ಅಂತೇಳಿ ಕೆಲವರು ಹೋರಾಟಗಾರರ ಮನಸ್ಸಿಗೆ ಸ್ವಲ್ಪ ಬೇಜಾರಾಗಿ ಅವ್ರ ಸರಿನೇ ಒಂದು ಸಭೆ ಮಾಡಿದ್ದೆ ನಾವು ಕನ್ನಡ ಭವನದಾಗ. ಒಂದು ತಿಂಗಳು ಎರಡು ತಿಂಗಳು ಹೋಗಲಿ, ಸರ್ಕಾರ ಮನಸ್ಸು ಮಾಡ್ತಾ ಇದೆ, ಸರ್ಕಾರ ಮನಸ್ಸು ಮಾಡೋ ಮುಂದೆ ನಾವು ಪುನಃ ಅವ್ರ ಬಗ್ಗೆ ಸರ್ಕಾರ ವಿರುದ್ಧ ಹೋಗೋದು ಸರಿ ಅಲ್ಲ ಅಂತ ಮಾತನ್ನು ಕೂಡ ಹೇಳಿದ್ದೆ. ಆಮೇಲೆ ಅಂಥ ಪ್ರಸಂಗ ಬಂದಾಗ ಇಡೀ ಯಾವುದೇ ಎಲ್ಲ ಸಮಾಜ ಒಗ್ಗಟ್ಟಾಗಿ ಅದಕ್ಕೊಂದು ರೂಪರೇಷೆ ಕೊಡೋಣ, ಸರ್ಕಾರದ ಗಮನ ಸೆಳೆಯುವ ಮಾತನ್ನು ಕೂಡ ಹೇಳಿದೆ. ಈ ಸರ್ಕಾರ ಮುಂದೆ ಮುಂದಾಗಿ ನಮ್ಮ ಬೇಡಿಕೆಗಳೇನವ ಅವು ಈಡೇರಿಸತಕ್ಕಂಥ ಸಂದರ್ಭ ಬಂದಾಗ ಪುನಃ ಅದಕ್ಕೊಂದು ಹೋರಾಟದ ಮುಖಾಂತರ ಸ- ಇಷ್ಟು ಇದು ಹೋರಾಟ ಪತ್ರಿಕಾಗೋಷ್ಠಿ ಮಾಡೋದು ಮಟ್ಟದ ಸರಿ ಅನಿಸಲ್ಲ ಅಂತ ಹೇಳಿ ನಾಳೆ ಕೆಲವರು ಇಪ್ಪತ್ತೊಂದು ಇಪ್ಪತ್ತೆರಡು ಹಿಂಗೇನೋ ಒಂದು ಬಿ- ಇದು ಪೂರ್ವಭಾವಿ ಸಭೆ ಕರೆದಿದ್ದಾರೆ. ದಯವಿಟ್ಟು ತಕ್ಷಣ ಅದು ವಾಪಸ್ ತೆಗೆದುಕೊಳ್ಬೇಕು. ಸಮಾಜ ದೊಡ್ಡದು, ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ. ಆಮೇಲೆ ಕೆಲಸ ಆಗೋದು ಎಲ್ಲರಿಗೂ ಹೋರಾಟ ಮಾಡಲಿ, ನಾವು ಸರ್ಕಾರ ಮನವೊಲಿಸಲಿ, ಎಲ್ಲನೂ ಒಂದೇ. ನಮಗೆ ಎಸ್ ಟಿ ಆಗಬೇಕು, ತಳವಾರ ಸಮಾಜದವ್ರಿಗೆ ನೈಜ ದಾಖಲೆಗಳಿದ್ದವರಿಗೆ ಸರ್ಟಿಫಿಕೇಟ್ ಸಿಗಬೇಕು, ಅಷ್ಟೇ ಕೆಲಸ. ಅದು ಆಗಲಕ್ಕೆ ರೆಡಿ ಆದಾಗ, ಸರ್ಕಾರ ಒಪ್ಪಿಕೊಟ್ಟಾಗ, ಇನ್ನು ಕೆ- ಕೆಲವೇ ದಿನಗಳಲ್ಲಿ ಅದು ಆದೇಶ ಬರೋ ಮುಂದೆ ಸರ್ಕಾರ ಮನ ನೋಯಿಸೋದು ಒಳ್ಳೇದಲ್ಲ. ಈಗೆಲ್ಲ ಸರ್ಕಾರ ಸರಿ ಮನವೊಲಿಸ್ಕೊಂಡೇ ಭಾಳ ಮಟ್ಟ ಬೇರೆ ಬೇರೆ ಸಮಾಜದವರು ಭಾಳಷ್ಟು ಸೌಲಭ್ಯಗಳು ಪ- ಪಡ್ಕೊಳ್ಳೋ ಸಂದರ್ಭದಲ್ಲಿ ನಾವು ಸರ್ಕಾರ ಎದುರು ಹಾಕ್ಬೋದು ಬೇಡ, ಸರ್ಕಾರದವ್ರ ಮನವೊಲಿಸೋದು ಬೇಡ. ಸರ್ಕಾರ ನಮ್ಮದೇ ಇದೆ, ಸರ್ಕಾರದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ನಾವೆಲ್ಲ ಇದ್ದೀವಿ. ನಿಮ್ಮೆಲ್ಲರ ಈ ಪ್ರೀತಿ ವಿಶ್ವಾಸ ಗಳಿಸಿಕೊಂಡು ಸಮಾಜದ ನ್ಯೂನತೆಗಳು ಸರಿಪಡಿಸ್ತಕ್ಕಂಥ ಕೆಲಸ, ಸಮಾಜದ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಹೊರಗನೂ ಹೋರಾಟ ಮಾಡ್ತಾ ಇದ್ದೀವಿ, ಹೊರಗನೂ ಸರ್ಕಾರ ಮನಕ್ಕೆ ಮನಸ್ಸು ಗೆಲ್ಲ ಗೆಲ್ತಾ ಇದ್ದೀವಿ, ಕೌನ್ಸಿಲ್ದಲ್ಲಿ ಕೂಡ ನಾವು ಪ್ರಾಮಾಣಿಕವಾಗಿ ಮಾತಾಡ್ತಾ ಇದ್ದೀನಿ. ಅದಕ್ಕಾಗಿ ನಾ ನನ್ನ ಸಮಾಜದ ಬಂಧುಗಳಿಗೆ ಹೇಳೋದಿಷ್ಟೇ, ತಕ್ಷಣ ಯಾವುದಾದರೂ ನಿಮ್ದು ಏನಾದರೂ ಹೋರಾಟ ಪುನಃ ಪ್ರಾರಂಭ ಮಾಡ್ಬೇಕಂತ ನಿಮ್ಗೆ ತಲೆಯಾಗಿತ್ತು ಅಂತಂದ್ರೆ ಅಧಿವೇಶನ ಮುಗಿಯುವವರೆಗೆ, ನಾಳೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನ ನಡೆಯುವವರೆಗೆ ಎಲ್ಲ ನಿಮ್ದು ಏನು ಕಾರ್ಯಕಲಾಪಗಳಿವೆ, ಹೋರಾಟ ಆ, ಮತ್ತು ಪೂರ್ವಭಾವಿ ಇವೆಲ್ಲ ಮುಂದಕ್ಕೆ ಹಾಕಿ ದಯವಿಟ್ಟು ಸಹಕಾರ ಕೊಡಬೇಕು ನೀವೆಲ್ಲರೂ. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿ ಹಿಡಿದು ನಾವು ಹೋರಾಟ ಮಾಡ್ತಾನೆ ಬಂದು ಒಂದು ಒಂದು ಇದಕ್ಕೆ ತಲುಪಿದ್ದೇವೆ, ಸರ್ಕಾರಕ್ಕೆ ಗಮನ ಸೆ- ಸೆಳೆದಿದ್ದೇವೆ, ಸರ್ಕಾರ ರೆಡಿಯಾಗಿದೆ ಮಾಡಕ್ಕೆ. ಈವನ್ ಆಲ್ ಇಂಡಿಯಾ ಲೆವೆಲ್ದಾಗ ಮಲ್ಲಿಕಾರ್ಜುನ ಖರ್ಗೆ ಹಿಡಿದು ಪ್ರಿಯಾಂಕ್ ಖರ್ಗೆ ಹಿಡಿದು ಸರ್ಕಾರ ಕೂಡ ಎಲ್ಲ ಇಡೀ ಡಿ ಕೆ ಶಿವಕುಮಾರು, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಲ್ಲರೂ ಒಕ್ಕಟ್ಟಾಗಿ ಇಡೀ ಮಂತ್ರಿಮಂಡಳಿ ನಮ್ಮ ನಮ್ಮ ವ್ಯವಹಾರ ನಮಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಮಾಡೋ ಮುಂದೆ ನಾವು ಪುನಃ ಈಗ ಪೂರ್ವ ಸಭೆ ಮಾಡೋದಾಗಲಿ ಸರ್ಕಾರ ವಿರುದ್ಧ ಮಾತಾಡೋದಾಗಲಿ ಒಳ್ಳೆಯದಾಗಲ್ಲ. ಎಲ್ಲ ಇಡೀ ಸಮಾಜದ ಬಂಧುಗಳು ನನ್ನ ಒಂದು ಹಿರಿತನಕ್ಕೆ ಈ ಹಿರಿತನಕ್ಕೆ ಬೆಲೆ ಕೊಟ್ಟು ಯಾವುದೇ ನಿಮ್ದು ಏನಾದರೂ ಸಂಘ ಇವು ಹೋರಾಟ ಮತ್ತು ಪೂರ್ವಭಾವಿ ಇವೆಲ್ಲ ಇವು ವಾಪಸ್ ತೆಕ್ಕೊಂಡು ಚಳಿಗಾಲ ಅಧಿವೇಶನ ಮುಗಿಯುವವರಿಗೆ ಸಹಕಾರ ಮಾಡಬೇಕು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಅವರಿಗೆ ಮನವರಿಕೆ ಮಾಡಿ ತಕ್ಷಣ ನಮ್ಮ ಸರ್ಕಾರ ನಮ್ಮ ಕೆಲಸಗಳು ಮಾಡ್ತಾ ಇದೆ. ಕೆಲವೇ ದಿನಗಳಲ್ಲಿ ಕೇಂದ್ರಕ್ಕೆ ಪರಿಶಿಷ್ಟ ಪಂಗಡಕ್ಕೆ ನಮ್ಮದು ಪ್ರಸ್ತಾವನೆ ಹೋಗ್ತಾ ಇದೆ. ಮತ್ತು ಎಸ್ ಈ ಈಗಾಗಲೇ ಜಾರಿಯಲ್ಲಿದ್ದಂಥ ನೈಜ ತಳವಾರರಿಗೆ ಎರಡು ಜಿಲ್ಲೆಯದು ಕೂಡ ಸರ್ಟಿಫಿಕೇಟ್ ಇಶ್ಯೂ ಆಗ್ತಕ್ಕಂಥ ಕೆಲಸ ಆಗ್ತದೆ. ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಂದೆ ನನಗೆ ರಣದೀಪದವರು ಎಸ್ ಸಿ ಕಮಿಷನರ್ ಅವರು ಕೂಡ ಫೋನ್ ಮಾಡಿ ನನಗೆ ಮಾತಾಡಿದ್ದಾರೆ. ಅವರು ಕೂಡ ತಕ್ಷಣ ನಿಮ್ಮದು ಆದೇಶ, ಸರ್ಕಾರಿ ಆದೇಶ ಸೂಚನೆ ಮೂಲಕ ನಾವು ಕಳಿಸ್ಕೊಡ್ತೀವಿ ಎಂಬ ಮಾತನ್ನು ಹೇಳಿದ್ರಿಂದ ದಯವಿಟ್ಟು ಸಂಘಟನೆಗಳು ತಮ್ಮ ಮನ ಬದಲಾಯಿಸಿಕೊಂಡು. ಆ,